ವೀಕ್ಷಕರೇ, HOLLA'S ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾವು ಅತ್ಯಂತ ರುಚಿಕರವಾದ ಒಂದು ಹುಳಿ ಪುಡಿ ಮಾಡುವುದು ಹೇಗೆ ಅನ್ನೋ ಬಗ್ಗೆ ತಿಳಿಸ್ತಾ ಇದ್ದೀನಿ. ಹುಳಿ ಪುಡಿ ಮಾಡಲಿಕ್ಕೆ ಒಂದು ಕಪ್ಪು ಕಡಲೆಬೇಳೆ, ಇದನ್ನು ನಾವು ಎಲ್ಲ ಅದನ್ನು ಬೇರೆ ಬೇರೆಯಾಗಿ ಹುರ್ಕೊತಾ ಇದ್ದೀವಿ. ಅದು ಡ್ರೈ ಆಗಿ ಹುರಿತಾ ಇದ್ದೀವಿ. ನೋಡಿ, ಈ ಕಡಲೆಬೇಳೆ ಈಗ ಹುರಿದಾಗಿದೆ. ಇದು ಒಳ್ಳೆ ಪರಿಮಳ ಬರ್ತಾ ಇದೆ. ಇದನ್ನು ಒಂದು ಬೇರೆ ತಟ್ಟೆಗೆ ವರ್ಗಾಯಿಸ್ಕೊತಾ ಇದ್ದೀನಿ. ಒಂದು ಕಪ್ಪು ಉದ್ದಿನಬೇಳೆ, ಈ ಇದು ಅಷ್ಟೇ ಡ್ರೈ ಆಗಿ ಹುರ್ಕೊತಾ ಇದ್ದೀವಿ. ನೋಡಿ, ಇದೀಗ ಈ ಉದ್ದಿನ ಬೇಳೆನ ಹುರಿದಾಗಿದೆ, ಒಳ್ಳೆ ಕೆಂಪಾಗಿದೆ, ಒಳ್ಳೆ ಪರಿಮಳ ಬರ್ತಾ ಇದೆ. ಇದನ್ನು ಒಂದು ತಟ್ಟೆಗೆ ವರ್ಗಾಯಿಸ್ಕೊತಾ ಇದ್ದೀನಿ. ಒಂದು ಮೂರು ಕಪ್ ಆಗುವಷ್ಟು ಧನಿಯಾ, ಕೊತ್ತಂಬರಿ ಬೀಜ ಹಾಕೊಳ್ತಾ ಇದ್ದೀವಿ. ಈ ಕೊತ್ತಂಬರಿ ಬೀಜನೂ ಅಷ್ಟೇ ಮೀಡಿಯಂ ಉರಿಯಲ್ಲಿ ಹುರ್ಕೋಬೇಕು, ಒಳ್ಳೆ ಪರಿಮಳ ಬರುವವರೆಗೂ. ಈ ಕೊತ್ತಂಬರಿ ಬೀಜ ಇದೀಗ ಹುರಿದಾಗಿದೆ ನೋಡಿ, ಒಳ್ಳೆ ಪರಿಮಳ ಬರ್ತಾ ಇದೆ. ಇದನ್ನು ಒಂದು ಬೇರೆ ತಟ್ಟೆಗೆ ವರ್ಗಾಯಿಸ್ಕೊತಾ ಇದ್ದೀನಿ. ಒಂದು ಕಪ್ಪು ಜೀರಿಗೆ, ಒಂದು ಚಮಚ ಕಾಳುಮೆಣಸು, ಎರಡು ಇಂಚು ಚಕ್ಕೆ, ಒಂದು ಕಾಲು ಇಂಚು ಜಾಯಿಕಾಯಿ, ಒಂದು ಜಾಪತ್ರೆ. ಇದಿಷ್ಟನ್ನು ಸಣ್ಣ ಉರಿಯಲ್ಲಿ ಒಳ್ಳೆ ಪರಿಮಳ ಬರುವವರೆಗೂ ಹುರ್ಕೋಬೇಕು. ಇದೀಗ ಹುರಿದಾಗಿದೆ, ಒಳ್ಳೆ ಪರಿಮಳ ಬರ್ತಾ ಇದೆ. ಇದನ್ನು ಒಂದು ಬೇರೆ ತಟ್ಟೆಗೆ ವರ್ಗಾಯಿಸ್ಕೊತಾ ಇದ್ದೀನಿ. ಒಂದು ಮೂವತ್ತೈದು ಆಗುವಷ್ಟು ಬ್ಯಾಡಿಗೆ ಮೆಣಸು ತುಂಡು ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಈಗ ಹುರ್ಕೊಳ್ಳಿಕ್ಕೆ ಹಾಕೊಳ್ತಾ ಇದ್ದೀನಿ. ಬ್ಯಾಡಿಗೆ ಮೆಣಸು ಅಷ್ಟೇ ಸಣ್ಣ ಉರಿಯಲ್ಲಿ ಗರಿ ಗರಿ ಆಗುವವರೆಗೂ ಹುರ್ಕೋಬೇಕು. ಘಾಟು ಬರದೇ ಇರುವ ಹಾಗೆ ಒಂದು ಎರಡು ಕಲ್ಲು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಈ ಮೆಣಸಿನಕಾಳು ಸಾಮಾನ್ಯವಾಗಿ ಒಂದು ನೂರು ನೂರೈವತ್ತು ಗ್ರಾಮು ಬರ್ಬೋದು. ನಮ್ಮ ಲೆಕ್ಕದಲ್ಲಿ ಮೂವತ್ತೈದು ಹೇಳಿದ್ದೀನಿ, ಗ್ರಾಮ್ ಲೆಕ್ಕದಲ್ಲಿ ಒಂದು ನೂರೈವತ್ತು ಗ್ರಾಮ್ ಬರ್ಬೋದು. ನೋಡಿ, ಮೆಣಸಿನಕಾಯಿ ಎಲ್ಲ ಹುರಿದಾಗಿದೆ, ಒಳ್ಳೆ ಗರಿ ಗರಿ ಆಗಿದೆ. ಒಂದು ಕಪ್ಪು ಕರಿಬೇವು ಸೊಪ್ಪು, ಇದು ಅಷ್ಟೇ, ಅದು ನೀರಿನ ಅಂಶ ಎಲ್ಲ ಹೋಗಿ ತೇವಾಂಶ ಹೋಗಿ ಗರಿ ಗರಿ ಆಗಬೇಕು. ಈ ಕರಿಬೇವು ಚೆನ್ನಾಗಿ ಗರಿ ಗರಿ ಆಗುವವರೆಗೆ ಹುರ್ಕೊಂಡಿದ್ದೀವಿ, ಅದರಲ್ಲಿರುವ ತೇವಾಂಶ ಎಲ್ಲ ಹೋಗಿದೆ. ಇದನ್ನು ಒಂದು ತಟ್ಟೆಗೆ ವರ್ಗಾಯಿಸ್ಕೊತಾ ಇದ್ದೀನಿ. ಈ ಹುರ್ಕೊಂಡಿರೋ ಮಸಾಲೆಗಳೆಲ್ಲ ಇದು ತಣ್ಣಗಾಗಬೇಕು. ತಣ್ಣಗಾದ ಮೇಲೆ ಇದನ್ನು ನಾವು ಪುಡಿ ಮಾಡಬೇಕು. ನಾವು ಹುರ್ಕೊಂಡಿರುವ ಈ ಮೆಣಸಿನಕಾಳನ್ನು ಈ ಕುಕ್ ಈ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಇದನ್ನೀಗ ಫಸ್ಟ್ ಇದನ್ನು ಪುಡಿ ಮಾಡ್ಕೋಬೇಕು. ನೋಡಿ, ಈ ಮೆಣಸಿನಕಾಯಿ ಈಗ ನೋಡಿ ಈ ಥರ ಪುಡಿಯಾಗಿದೆ. ಇದಕ್ಕೆ ನಾವು ಹುರಿದಿಟ್ಕೊಂಡಿರುವ ಈ ಮಸಾಲೆ ಪದಾರ್ಥ ಎಲ್ಲ ಹಾಕೊಳ್ತಾ ಇದ್ದೀನಿ. ನೋಡಿ ವೀಕ್ಷಕರೇ, ಅತ್ಯಂತ ರುಚಿಕರವಾದ ಹುಳಿ ಪುಡಿ ಸಿದ್ಧವಾಗಿದೆ. ಇದನ್ನು ತಣ್ಣಗಾದ ಮೇಲೆ ಒಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕಿ ಇಟ್ಕೊಂಡು ನೀವು ತಿಂಗಳಾನುಗಟ್ಟಲೆ ಇಟ್ಕೊಂಡು ಇದನ್ನು ಬಳಸ್ಕೋಬೋದು. ಇದನ್ನು ನೀವು ಮಾಡಿ ನೋಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ನಮಸ್ಕಾರಗಳು.